ಸನಾತನ ಧರ್ಮವನ್ನು ಉಳಿಸಿಕೊಳ್ಳುವುದು ಹಿಂದೂಗಳಾಗಿ ಹುಟ್ಟಿರುವ ನಮ್ಮೆಲ್ಲರ ಕರ್ತವ್ಯ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ದೇಶ ವಿದೇಶಗಳಿಂದ ಕೋಟ್ಯಾಂತರ ಜನ ಬಂದು ಹೋಗುತ್ತಿದ್ದಾರೆ. ಆದರೆ ಮೌನಿ ಅಮಾವಾಸ್ಯೆ ದಿನ ಇಲ್ಲಿ ನಡೆದ ಕಾಲ್ತುಳಿತ ದುರಂತದಿಂದ ಎಲ್ಲರಿಗೂ ಮನಸ್ಸಿಗೆ ನೋವನ್ನುಂಟು ಮಾಡಿದೆ. ಘಟನೆ ಆಕಸ್ಮಿಕವಾದರೂ ಜನರು ಭೀತಿಗೊಂಡಿದ್ದಾರೆ. ನಮ್ಮ ರಿಪೋರ್ಟರ್ ದಿವ್ಯಾ ಅವರು ಪ್ರಯಾಗ್ನಲ್ಲಿ ನಡೆದ ಘಟನೆಯನ್ನು ನೇರವಾಗಿ ವೀಕ್ಷಿಸಿದ್ದು, ಅಲ್ಲದೆ ನಮ್ಮ ಕನ್ನಡದವರು ಎಂಟೆಕ್ ಬಾಬಾ ಹಾಗೂ ಬೆಂಗಳೂರಿನ ಆರ್ ಆರ್ ನಗರ ನಿವಾಸಿಗಳ ಅಭಿಪ್ರಾಯ ತಿಳಿದುಕೊಂಡಿದ್ದಾರೆ.
ಹರಹರ ಮಹಾದೇವ್. ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ದೇವಭೂಮಿ ಪ್ರಯಾಗ್ರಾಜ್ನಲ್ಲಿ ನಾವಿವತ್ತಿದ್ದೀವಿ. ದೇವಭೂಮಿ ಅಂತಾನೆ ಹೇಳುವಂತಹ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇದೆ. ನೂರ ನಲವತ್ನಾಲ್ಕು ವರ್ಷಗಳಿಂದ ಬಂದಿರುವಂತಹ ಈ ಪ್ರಯಾಗ್ರಾಜ್ನಲ್ಲಿ ಈ ಹಿಂದೆ ನಡೆದಂತಹ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದಂತಹ ಪ್ರಯಾಗ್ರಾಜ್ನಲ್ಲಿ ಇದ್ದಂತವರು ಇವತ್ತಿಗೆ ಯಾರು ಕೂಡ ಸಾಕ್ಷಿಯಾಗಿಲ್ಲ. ಬಾಬಾ ನಮಸ್ತೆ.
ನಮೋ ನಾರಾಯಣ ತಾಯಿ.
ಈಗಾಗ್ಲೇ ನೀವು ಎಲ್ಲಾ ಕಡೆನೂ ಎಂಟೆಕ್ ಬಾಬಾ ಅಂತಾನೆ ಹೆಸರುವಾಸಿ ಆಗ್ಬಿಟ್ಟಿದ್ದೀರಾ. ನಾನು ಅದ್ರ ಬಗ್ಗೆ ಏನು ಕೇಳಲ್ಲ. ಈಗ ನಿನ್ನೆ ನಡೆದಂತಹ ದುರ್ಘಟನೆ, ಹಲವಾರು ಸಾವು ನೋವುಗಳಾಯ್ತು, ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಬಾಬಾ?
ನಿನ್ನೆ ನಿನ್ನೆಯ ಒಂದು ದುರ್ಘಟನೆಗೆ ಮೂಲ ಕಾರಣ ನಮ್ಮ ಇಲ್ಲಿನ ಸರ್ಕಾರದ್ದು ಸರ್ಕಾರದ ಮೂಲ ಹೊಣೆ. ಯಾಕಂದ್ರೆ ನಾವು ಈ ಸಾಯಿ ಸ್ಥಾನ ಅನ್ನೋದು ಬರೀ ನಾವು ಹೋಗಿ ಬಾಬಾಗಳಿಗೆ ಮುಳುಗಿ ಬರುವಂತದ್ದಲ್ಲ. ಇದು ಮೂರುವರೆಯಿಂದ ಮಧ್ಯ ಇದು ಟೈಮಲ್ಲಿ ದೇವತೆಗಳು ಬಂದು ಸ್ನಾನ ಮಾಡ್ತಾರೆ. ಅದನ್ನು ನಿರ್ಲಕ್ಷಿಸಿ ಸರ್ಕಾರಗಳೇನ್ ಮಾಡ್ತು, ಮುಂಚಿನ ದಿವಸ ರಾತ್ರಿನೇ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿ ಆ ನೀರನ್ನೆಲ್ಲ ಗಲೀಜು ಮಾಡ್ತು. ಅದರ ಫಲವಾಗಿಯೇ ದೇವತೆಗಳು ಕೋಪಗೊಂಡಿದ್ದಾಗಿರೋದು ಅಂತ ನಾನು ಘಂಟಾಘೋಷವಾಗಿ ಹೇಳ್ಬೇಕು.
ನಾವು ಬೆಂಗಳೂರು ಆರ್ ಆರ್ ನಗರ್.
ಆರ್ ಆರ್ ನಗರದಿಂದ. ತಮ್ಮ ಹೆಸರು?
ನನ್ನ ಹೆಸರು ವಿವೇಕ್ ಅಂತೇಳಿ.
ಸೌಜನ್ಯ. ಸರ್, ಯಾವ ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಂದು?
ನಾವು ಮೂರ್ ದಿವಸ ಆಯ್ತು ಬಂದು.
ಮೂರ್ ದಿವಸ ಆಯ್ತು ಬಂದು. ಸಂಗಮಲ್ಲಿ ಸ್ನಾನ ಎಲ್ಲ ಮಾಡಿದ್ರ?
ತ್ರಿವೇಣಿ ಸಂಗಮ ಸ್ನಾನ ಎಲ್ಲ ಆಯ್ತು, ಎರಡ್ ಸರಿ ಆಯ್ತು. ನಿನ್ನೆನೂ ಆಯ್ತು, ಮೌನಿ ದಿವಸ ಸೊನ್ನೆನೂ ಆಯ್ತು.
ಮೊನ್ನೆನೂ ಆಯ್ತು, ನೆನ್ನೆನೂ ಆಯ್ತು. ನಿನ್ನೆ ಒಂದಷ್ಟು ಅವು ಘಟನೆಗಳು ನಡೀತು, ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಸರ್?
ಇದು ನಡೀಬಾರ್ದಿತ್ತು, ಬಟ್ ನಾವು ಆ ಟೈಮಲ್ಲಿ ನಾವು ಟೆಂಟ್ ಅಲ್ಲಿ ಇದ್ವಿ. ಇದು ಆ ಅವಾಗ ನಾವು ಇಲ್ಲಿ ಬರಕ್ ನಾವು ಇದ್ದಿದ್ದು ಸೆಕ್ಟರ್ ಟ್ವೆಂಟಿ ಫೈವ್, ಬಟ್ ಇಲ್ಲಿ ನಡೆದಿದ್ದು ಬೇರೆ ಸೆಕ್ಟರ್ ಅಲ್ಲಿ, ತ್ರಿವೇಣಿ ಸಂಗಮ ಹತ್ರ. ಅಲ್ಲಿಂದ ಇಲ್ಲಿಗೆ ಎಲ್ಲಾ ಕಡೆ ಕ್ಲೋಸ್ ಮಾಡಿದ್ರು. ಸೊ ಹಂಗಾಗಿ ನಾವು ಆ, ಅಲ್ಲೇ ಉಳ್ಕೊಳೋದ್ರಿಂದ ನಮ್ಗೆ ಆ ತರ ನಮಗೇನೋ ಇದಾಗ್ಲಿಲ್ಲ. ಬಟ್ ನ್ಯೂಸ್ ಗೊತ್ತಾಗಿ ದುಃಖ ಆಯ್ತು ಅಷ್ಟೇ, ಹಿಂಗಾಗ್ಬಾರ್ದಿತ್ತು.
ಸರ್, ಅದೇ ತುಂಬಾ ಜಾಸ್ತಿ ಸಾವು ನೋವುಗಳಾಗಿದೆ ಅಂತೀರಾ. ನೀವು ಅಲ್ಲಿ ಆ ಟೈಮಲ್ಲಿ ಇರ್ಲಿಲ್ಲ ಅಂತ ಕೂಡ ಹೇಳ್ತಿದ್ದೀರಾ. ಆ ಒಂದು ಸಾವಿರಾರು ಜನ ಸತ್ತಿರಬಹುದು ಅಥವಾ ಕಾಲ್ತುಳಿತ ಆಗಿದೆ ಅನ್ನೋದು ಕೂಡ ಕೆಲವಾರು ಜನ ಹೇಳ್ತಿದ್ದಾರೆ.
ಅಂದಾಜಿದೆ ಅಂದಾಜಿದೆ ಅಂದಾಜು ಎಲ್ಲ. ಬಟ್ ಯು ಪಿ ಪೊಲೀಸು ಅವ್ರು ಕರೆಕ್ಟ್ ಆಗಿ ಅವ್ರ ಕೆಲಸ ಮಾಡ್ತಿದಾರೆ, ಯೋಗೀಜಿ ಅವ್ರ ಕೆಲಸ ಕರೆಕ್ಟ್ ಆಗಿ ಮಾಡಿದ್ದಾರೆ. ಬಟ್ ಇದೆಲ್ಲ ತುಂಬಾ ಎಷ್ಟೊಂದು ನೀವೇ ನೋಡ್ತಾ ಇದ್ದಾರೆ, ಎಷ್ಟೆಲ್ಲ ಎಷ್ಟು ಜನ ಎಷ್ಟೊಂದ್ ಜನಕ್ಕೆಲ್ಲ ಅಕಾಮಿಡೇಷನ್ ಕೊಡೋದು, ವ್ಯವಸ್ಥೆ ಕಲ್ಪಿಸೋದು, ಇದೆಲ್ಲ ತುಂಬಾ ಕಷ್ಟವಾಗಿದೆ.
ವರದಿ ದಿವ್ಯಾ, ಪ್ರಯಾಗ್ರಾಜ್.
Mendu News Network, ಸತ್ಯದ ಕನ್ನಡಿ.